ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ರಿಷಬ್ ಶೆಟ್ಟಿ ಅವರ ಸಿನಿಮಾದ ಇಬ್ಬರ ನಟರ ಸಾವು ಅಂದು ದೈವ ನುಡಿದಿದ್ದೇ ನಿಜ ಆಯ್ತಾ? ಹೌದು, ಡಿವೈನ್ ಸ್ಟಾರ್ ಹಾಗೂ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು Kantara ಸಿನಿಮಾದ ಮೂಲಕ ಈಗಾಗಲೇ ಯಶಸ್ಸು ಕಂಡಿದ್ದಾರೆ. ಇದೇ ಹುಮ್ಮಸ್ಸಿನಲ್ಲಿ ಅವರು Kantara ಸೀಕ್ವೆಲ್ಗೂ ಕೂಡ ಕೈ ಹಾಕಿರುವಂತದ್ದು. Kantara ಚಾಪ್ಟರ್ ಒನ್ ಸಿನಿಮಾ ಈಗಾಗಲೇ ಸೆಟ್ಟೇರಿದ್ದು ಶೂಟಿಂಗ್ ಕೂಡ ನಡೀತಾ ಇದೆ. ಆದ್ರೆ ಈ ಒಂದು ಸಿನಿಮಾ ಶುರು ಆದಾಗಿನಿಂದಲೂ ಕೂಡ ಚಿತ್ರತಂಡಕ್ಕೆ ಒಂದಿಲ್ಲೊಂದು ವಿಘ್ನಗಳು ಎದುರಾಗ್ತಾನೆ ಇದೆ. ಇದೇ ಸಿನಿಮಾದ ಶೂಟಿಂಗ್ ಅನ್ನ ಮುಗಿಸಿ ಬಂದಿದ್ದಂತ ಹಾಸ್ಯ ನಟ ಜೊತೆಗೆ ಕಾಮಿಡಿ ಕಿಲಾಡಿ ಸೀಸನ್ ಮೂರರ ವಿಜೇತ ರಾಕೇಶ್ ಪೂಜಾರಿ ಅವರು ನಿಧನ ಆಗಿರುವಂತದ್ದು ಚಿತ್ರತಂಡಕ್ಕೆ ಮತ್ತೊಂದು ದೊಡ್ಡ ಆಘಾತ ಅಂತಾನೆ ಹೇಳಬಹುದು. ಇದನ್ನೆಲ್ಲ ಗಮನ ಇಟ್ಟು ನೋಡಿದ್ರೆ ವಾರಾಹಿ ಪಂಜುರ್ಲಿ ದೈವವು ರಿಷಬ್ ಶೆಟ್ಟಿ ಅವರಿಗೆ ಹೇಳಿದಂತಹ ಮಾತುಗಳು ನಿಜವಾಗ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕಾಡ್ತಾ ಇರುವಂತದ್ದು. ಹೌದು, Kantara ಚಾಪ್ಟರ್ ಒನ್ ಸಿನಿಮಾ ಸೆಟ್ಟೇರಿದಾಗಿನಿಂದಲೂ ಕೂಡ ರಿಷಬ್ ಶೆಟ್ಟಿ ಅವರು ಸಮಸ್ಯೆಗಳ ಸುರಿಮಾಲೆಯಲ್ಲಿ ಸಿಲುಕ್ತಾ ಇದ್ದಾರೆ. ಐದು ದಿನಗಳ ಹಿಂದೆಯಷ್ಟೇ ಈ ಒಂದು ಸಿನಿಮಾದ ಶೂಟಿಂಗ್ ವೇಳೆಯಲ್ಲಿ ದುರಂತವೊಂದು ನಡೆದಿತ್ತು. ರಿಷಬ್ ಶೆಟ್ಟಿ Kantara ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕೇರಳದ ಮೂಲದ ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಅನ್ನುವಂತಹ ವ್ಯಕ್ತಿ ಅವರು ಉಡುಪಿ ಜಿಲ್ಲೆಯ ಬೈಂದೂರಿನ ಕೊಲ್ಲೂರು ಬಳಿಯಲ್ಲಿ ಶೂಟಿಂಗ್ ಅನ್ನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಈಜಾಡೋದಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿರ್ತಾರೆ. ಇನ್ನು ಶೂಟಿಂಗ್ ಆಗಿ ಕೊಲ್ಲೂರಿಗೆ ಬಂದಿದ್ದಂತಹ ಕಪಿಲ್ ಶೂಟಿಂಗ್ ಅನ್ನ ಮುಗಿಸ್ಕೊಂಡು ಅಲ್ಲಿನ ಸೌಪರ್ಣಿಕಾ ನದಿಯಲ್ಲಿ ತಮ್ಮ ತಂಡದವರ ಜೊತೆಯಲ್ಲಿ ಈಜೋದಕ್ಕೆ ಹೋಗ್ತಾರೆ. ಆಗ ಈ ಒಂದು ಘಟನೆ ನಡೆದಿರುವಂತದ್ದು. ನೀರಿನ ಆಳ ಹೆಚ್ಚಾಗಿರೋದನ್ನ ತಿಳಿಯದೆ ನದಿಗೆ ಇಳಿದಿದ್ದಂತಹ ಕಪಿಲ್ ನದಿಯಲ್ಲಿ ಮುಳುಗಿ ಸಾವನ್ನಪ್ತಾರೆ. ಈ ಒಂದು ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಸಾವಿನ ಸುದ್ದಿ ಕೇಳಿರುವಂತದ್ದು. ಇದೇ ಸಿನಿಮಾ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದ ಹಾಸ್ಯ ನಟ ರಾಕೇಶ್ ಪೂಜಾರಿ ಕೂಡ ಹಠಾತ್ ಆಗಿ ನಿಧನ ಆಗಿರುವಂತದ್ದು ಚಿತ್ರತಂಡಕ್ಕೆ ಬಹಳ ದೊಡ್ಡ ಶಾಕ್ ಅಂತಾನೆ ಹೇಳಬಹುದು. ಇನ್ನು ಕಳೆದ ವರ್ಷ ಇದೇ ಸಿನಿಮಾದ ಶೂಟಿಂಗ್ ವೇಳೆಯಲ್ಲಿ Kantara ಸಿನಿಮಾದ ಕಲಾವಿದರು ಇದ್ದಂತಹ ಬಸ್ ದುರಂತಕ್ಕೆ ಈಡಾಗಿತ್ತು. ಉಡುಪಿ ಬಳಿಯಲ್ಲಿ ನಡೆದಂತಹ ಅಪಘಾತದಲ್ಲಿ ಚಿತ್ರತಂಡದ ಬಸ್ ಪಲ್ಟಿಯಾಗಿ ಹಲವಾರು ಜನರು ಗಾಯಗೊಂಡಿದ್ರು. ಈ ಒಂದು ಘಟನೆ ಮಾಸುವ ಮುನ್ನವೇ ಇಬ್ಬರು ಕಲಾವಿದರು ಶೂಟಿಂಗ್ ನಡುವೆಯೇ ಇಹಲೋಕವನ್ನ ತ್ಯಜಿಸಿದ್ದಾರೆ. ಹಾಸನ ಬಳಿಯ ಅರಣ್ಯ ಪ್ರದೇಶದಲ್ಲಿ ಶೂಟಿಂಗ್ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ Kantara ಚಿತ್ರತಂಡಕ್ಕೆ ವಿರೋಧಗಳು ವ್ಯಕ್ತವಾಗಿತ್ತು. ಶೂಟಿಂಗ್ನಲ್ಲಿ ಸ್ಫೋಟಕ ವಸ್ತುಗಳ ಬಳಕೆ ಇತ್ತು ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಒಂದು ಸಿನಿಮಾಗೆ ಪದೇ ಪದೇ ಸಮಸ್ಯೆಗಳು ಎದುರಾಗ್ತಾನೆ ಇದೆ. ಇತ್ತೀಚೆಗೆ ರಿಷಬ್ ಶೆಟ್ಟಿ ಅವರು ದೈವವನ್ನ ಭೇಟಿಯಾಗಿರ್ತಾರೆ. ದೈವ ನುಡಿದಿದ್ದು ನಿಜವಾಗ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಇದೀಗ ಎಲ್ಲರಲ್ಲಿ ಕಾಡ್ತಾ ಇದೆ.
ಕಳೆದ ತಿಂಗಳಷ್ಟೇ ಮಂಗಳೂರಿನ ಬಾರೆಬೈಲ್ ವಾರಾಹಿ ಪಂಜುರ್ಲಿ ದೇವಸ್ಥಾನಕ್ಕೆ ರಿಷಬ್ ಶೆಟ್ಟಿ ಅವರ ಕುಟುಂಬ ಭೇಟಿಯನ್ನ ಕೊಟ್ಟಿತ್ತು. ನೇಮೋತ್ಸವದಲ್ಲಿ ಭಾಗಿಯಾಗಿದ್ದಂತಹ ರಿಷಬ್ ಶೆಟ್ಟಿಗೆ ದೈವವು ಕೆಲವು ಮಾತುಗಳನ್ನ ಕೂಡ ಹೇಳಿತ್ತು. ಜಗತ್ತಿನ ಎಲ್ಲೆಡೆಯಲ್ಲಿ ನಿನಗೆ ಶತ್ರುಗಳಿದ್ದಾರೆ, ನಿನ್ನ ಸಂಸಾರವನ್ನ ಹಾಳು ಮಾಡೋದಕ್ಕೆ ಯತ್ನ ಪಡ್ತಾ ಇದ್ದಾರೆ, ನಿನ್ನ ಕೆಲಸ ಹಾಳು ಮಾಡೋದಕ್ಕೆ ಭಾರಿ ಸಂಚುಗಳು ನಡೀತಾ ಇದೆ, ಈಗ ಗಂಡಾಂತರ ಬಂದಿದೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀಯಾ, ಯಾರೋ ನಿನಗೆ ಕೇಡನ್ನ ಬಯಸಿದ್ದಾರೆ, ಅವರು ಯಾರು ಅಂತ ಹೇಳೋದಿಲ್ಲ, ನಿನಗೆ ಕೇಡಾಗದಂತೆ ನಾನು ನೋಡಿಕೊಳ್ತೇನೆ, ನೀನು ನಂಬಿದ್ದ ದೈವ ಕೈ ಬಿಡೋದಿಲ್ಲ, ಐದು ತಿಂಗಳಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥ ಅಭಯ ದೈವ ಕೊಟ್ಟಿತ್ತು. ಇದಾದ ಒಂದು ತಿಂಗಳಲ್ಲೇ ರಿಷಬ್ ಶೆಟ್ಟಿ ಸಿನಿಮಾದ ಇಬ್ಬರು ಕಲಾವಿದರ ಸಾವು ನಡೆದಿರುವಂತದ್ದು. ರಿಷಬ್ಗೆ ದೈವ ಹೇಳಿದ್ದು ಯಾವ ಮುನ್ನೆಚ್ಚರಿಕೆಯನ್ನ, ಏನಿದು ಸಮಸ್ಯೆ ಅನ್ನುವಂಥದ್ದು ಇದೀಗ ಚಿತ್ರತಂಡದಲ್ಲೂ ಕೂಡ ಕಾಡ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಸಾವು ಸ್ವಾಭಾವಿಕವೋ ಅಥವಾ ಕಾಂತಾರ ಚಿತ್ರತಂಡದಲ್ಲಿ ಈ ರೀತಿಯೆಲ್ಲ ಆಗ್ತಾ ಇರೋದಕ್ಕೆ ಏನಾದ್ರೂ ಬೇರೆ ಕಾರಣಗಳಿದೆಯಾ ಅಂತಲೂ ಕೂಡ ಕೆಲವರು ಮಾತನಾಡಿಕೊಳ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.